ನಮಸ್ತೆ ಸ್ನೇಹಿತರೆ, ಕವಿ ಸವಿರುಚಿ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬೆಲ್ಲದ ಕೊಬ್ಬರಿ ಮಿಠಾಯಿ. ಇದನ್ನು ನಾವು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ತುಂಬಾ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ನಾವಿದನ್ನು ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಬೋದು ಮತ್ತು ಆರೋಗ್ಯಕ್ಕೂ ಇದು ಹಿತಕರವಾಗಿರುತ್ತೆ. ಇದನ್ನು ಮಾಡಲು ಯಾವೆಲ್ಲ ಸಾಮಗ್ರಿಗಳು ಬೇಕೆಂದು ಈಗ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನೆಲ್ನ ವೀಕ್ಷಿಸ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆಯಲ್ಲಿ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇದಕ್ಕೆ 1 ಕಪ್ಪು ಸಣ್ಣ ಕಾಯಿ ತುರಿ, ಅರ್ಧದಿಂದ ಮುಕ್ಕಾಲು ಕಪ್ಪು ಬೆಲ್ಲ, ಹಾಗೆಯೇ 3 ಟೀ ಸ್ಪೂನ್ ಹಾಲಿನ ಪುಡಿ, ಹಾಗೆ 4ರಿಂದ 5 ಟೀ ಸ್ಪೂನು ತುಪ್ಪ, ಮತ್ತು ಕಾಲು ಟೀ ಸ್ಪೂನ್ ಏಲಕ್ಕಿ, ಹಾಗೆ 2 ಟೀ ಸ್ಪೂನ್ ಗಸಗಸೆ ಬೇಕಾಗುತ್ತೆ. ಈಗ ಇದನ್ನು ಮಾಡುವ ವಿಧಾನ ನೋಡೋಣ. ಮೊದಲಿಗೆ ಸ್ಟವ್ ಹಚ್ಕೊಂಡು ಒಂದು ಬಾಣಲಿನ ಅದರ ಮೇಲಿಟ್ಟು ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಅದಕ್ಕೆ ನಾವು ತುರಿದಿದಂಥ ಕಾಯಿ ತುರಿನ ಸೇರಿಸ್ಕೊಬೇಕು. ಇಲ್ಲಿ ನೀರಿನ ಅಂಶ ಹೋಗೋವರೆಗೂ 2 ನಿಮಿಷ ತುಪ್ಪದ ಜೊತೆ ಕಾಯಿ ತುರಿನ ಚೆನ್ನಾಗಿ ಬಾಡಿಸ್ಕೊಬೇಕು. ಕಮ್ಮಿ ಸ್ಟವ್ ಉರಿಲೇ ಇದನ್ನು ಬಾಡಿಸ್ಕೊಬೇಕು. ಈಗ ಇದಾಗಿದೆ. ಒಂದು ಬಟ್ಲಿಗೆ ಇದನ್ನೆಲ್ಲ ಹಾಕ್ಕೊಳ್ಳೋಣ. ಮತ್ತೀಗ ಅದೇ ಒಲೆ ಮೇಲೆ ಒಂದು ದಪ್ಪ ತಳದ ಪಾತ್ರೆ ಇಟ್ಟು ಅದಕ್ಕೆ ಚಿಕ್ಕ ಕಾಫಿ ಗ್ಲಾಸಷ್ಟು ನೀರು ಹಾಕ್ಕೊಳ್ಳೋಣ. ಮತ್ತು ಅದಕ್ಕೆ ಬೆಲ್ಲನ ಸೇರಿಸ್ಕೊಳ್ಳೋಣ. ಒಲೆ ಉರಿ ಕಮ್ಮಿಲೇ ಇರಲಿ. ಈಗ ಬೆಲ್ಲ ನೀರು ಜೊತೆ ಕರ್ಗೋದಕ್ಕೆ ಸ್ವಲ್ಪ ಹೊತ್ತು ಹಿಡಿಯುತ್ತೆ, ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಮತ್ತು ಈ ಸೈಡು ಇನ್ನೊಂದು ಪಾತ್ರೆ ಇಟ್ಟು ಅದಕ್ಕೆ ಗಸಗಸೆ ಹುರ್ಕೊಳ್ಳೋಣ. ಒಂದು 5-6 ಸೆಕೆಂಡ್ ಹುರ್ಕೊಂಡ್ರೆ ಸಾಕು, ಬೇಗ ಸಿಡ್ದೋಗುತ್ತೆ ನೋಡಿ ಚಟಪಟ ಅಂತ. ಈಗ ಅದನ್ನು ಇನ್ನೊಂದು ಚಿಕ್ಕ ಬೌಲ್ಗೆ ಹಾಕ್ಕೊಂಡು ಎತ್ತಿಟ್ಕೊಳ್ಳೋಣ. ಈಗ ಈ ಸೈಡ್ ನೋಡಿ ಸ್ವಲ್ಪ ನೊರೆ ನೊರೆ ಥರ ಬಂದು ಬೆಲ್ಲದ ಪಾಕ ರೆಡಿ ಆಗ್ತಿದೆ. ಒಂದು ಸ್ವಲ್ಪ ಪಾಕ ಬಂದರೆ ಸಾಕು, ಜಾಸ್ತಿ ಪಾಕ ಬರಬಾರ್ದು. ಒಂದೆಳೆ ಅಂತಾರಲ್ಲ, ಅದಕ್ಕಿಂತ ಕಮ್ಮಿ ಇದ್ರೂ ಸಾಕು. ನೋಡಿ ಈ ಥರ ಅದನ್ನು ಒಂದು ಸೌಟಲ್ಲಿ ಕೈ ಆಡಿಸ್ತಾ ಇರಬೇಕು. ತಿರುಗಿಸ್ತಾ ಬಂದರೆ ನೋಡಿ ಈ ಥರ. ಇಷ್ಟಾದರೆ ಇದು ರೆಡಿ ಆಗಿದೆ ಅಂತ. ಬೇಕಾದರೆ ನಾವು ನೀಟಾಗಿರೋ ಕೈಯಲ್ಲಿ ಈ ಥರ ಟೆಸ್ಟ್ ಮಾಡಿ ನೋಡ್ಬೋದು. ನೋಡಿ ಒಂದೆಳೆ ನೋಡಿ ಈ ಥರ ಕಾಣಿಸ್ತಿರುತ್ತೆ. ಈಗ ಇದಾಗಿದೆ. ಇದಕ್ಕೆ ನಾವು ತುರಿದಂತಹ ಕಾಯಿ ತುರಿನ ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಕೈ ಆಡಿಸ್ತಾ ಬರೋಣ ಸೌಟಲ್ಲಿ.
ಈಗ ಕಾಯಿ ತುರಿ ಮತ್ತು ಬೆಲ್ಲದ ಮಿಶ್ರಣ ಗಟ್ಟಿ ಆಗ್ತಾ ಬರ್ತಿದೆ. ಮತ್ತು ನೋಡಿ, ಈಗ ತಳ ಬಿಡ್ತಾ ಇದೆ. ಈಗ ಇದಕ್ಕೆ ನಾವು ಹುಯ್ದಂತಹ ಗಸಗಸೆನ ಸೇರಿಸೋಣ. ಹಾಗೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಒಲೆ ಉರಿ ಕಮ್ಮಿನೇ ಇರಬೇಕು. ಈಗ ಇದಕ್ಕೆ ಹಾಲಿನ ಪುಡಿನ ಸೇರಿಸ್ಕೊಳ್ಳೋಣ. ಗಂಟಾಗ್ದಲೇ ಇರೋ ಹಾಗೆ ಹಾಲಿನ ಪುಡಿನ ಸೇರಿಸ್ತಾ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ಈ ಥರ. ಈಗ ಇದು ಚೆನ್ನಾಗಿ ಗಟ್ಟಿ ಆಗ್ತಾ ಇದೆ ಮತ್ತು ತಳನೂ ಚೆನ್ನಾಗಿ ಬಿಡ್ತಾ ಬಂದಿದೆ. ಈ ಹಂತದಲ್ಲಿ ಅದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಇದನ್ನು ಮತ್ತೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಏಲಕ್ಕಿ ಪುಡಿನ ಸೇರಿಸೋಣ ಮತ್ತು ಇದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಕಂಟಿನ್ಯೂಸ್ ಆಗಿ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಇದಿನ್ನೇನು ಆಯಿತು ಫ್ರೆಂಡ್ಸ್, ಇದು ಫೈನಲ್ ಸ್ಟೇಜು. ಇಷ್ಟಾದರೆ ಆಗುತ್ತೆ. ಇದೆಲ್ಲ ಒಂದು 20 ನಿಮಿಷ ಆದರೂ ಹಿಡಿಯುತ್ತೆ ಇಷ್ಟಾಗೋದಕ್ಕೆ. ನೋಡಿ, ಇದು ಸರಿ ರೆಡಿ ಆಗಿದೆ. ಈಗ ಇದನ್ನು ಒಂದು ತುಪ್ಪ ಸವರಿದಂಥ ತಟ್ಟೆಗೆ ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋಣ. ಆದರೂ ಇದು ಆಗಿದೆಯಲ್ವೋ ಅಂತ ಅನಿಸಿದ್ರೆ ಒಂದು ಚಿಕ್ಕ ಬೌಲಲ್ಲಿ ನೀರಿಟ್ಕೊಂಡು ಅದರಲ್ಲಿ ಬೆರಳೆಚ್ಚಿ ಇದನ್ನು ಮುಟ್ಟಿ ನೋಡಿ, ಅದು ನಮ್ಮ ಕೈಗೆ ಅಂಟಬಾರ್ದು. ನೋಡಿ, ಈ ಥರ ಆದರೆ ಅದು ಕರೆಕ್ಟಾಗಿ ಆಗಿದೆ ಅಂತ. ಈಗ ಇದನ್ನು ತುಪ್ಪ ಸವರಿದಂಥ ತಟ್ಟೆ ಅಥವಾ ಟ್ರೇಗೆ ಹಾಕ್ಕೊಳ್ಳೋಣ. ಇದು ಬಿಸಿ ಇದ್ದಾಗಲೇ ಎಲ್ಲವನ್ನು ಟ್ರೇಗೆ ಹಾಕ್ಕೊಂಡು ಒಂದು ಬಟ್ಟಲಿನ ಸಹಾಯದಿಂದ ಎಲ್ಲವನ್ನು ಕೂಡಿಸಿ ಸಮ ಮಾಡ್ಕೊಬೇಕು. ಆ ಒಂದು ಕ್ಲಿಪ್ಪಿಂಗ್ಸ್ ಇಲ್ಲಿ ಮಿಸ್ ಆಗಿದೆ. ನಂತರ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಮಗೆ ಬೇಕಾದಂಥ ಆಕಾರವನ್ನು ಕೊಟ್ಟು ಇದನ್ನು ತಣ್ಣಗಾಗಲು ಒಂದು ಅರ್ಧ ಗಂಟೆ ಬಿಡಬೇಕು. ತಣ್ಣಗಾದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಈಸಿಯಾಗಿ ರುಚಿಯಾದಂತಹ ಆರೋಗ್ಯಕ್ಕೆ ಹಿತಕರವಾದಂತಹ ಈ ಒಂದು ಕೊಬ್ಬರಿ ಮಿಠಾಯಿನ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. ಈ ಒಂದು ಕೊಬ್ಬರಿ ಮಿಠಾಯಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಇದನ್ನು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ಹೊಸಬರನ್ನು ಬೆಂಬಲಿಸಿ. Thank you.